ಎಸ್, ನೋಡಿದ್ರಲ್ಲ ವಿಡಿಯೋ, ಇದು ಹನುಮಂತನ ಹವಾ ಅಂತಲೇ ಹೇಳ್ಬೋದು. ಎಸ್, ಅಯ್ಯೋ ಗುರು, ಏನು ಹೇಳ್ತೀಯ ಗುರು, ನಿಜವಾಗ್ಲೂ ಇವತ್ತು ಹತ್ತು ಕಿಲೋಮೀಟರ್ಗಳಿಂದ ನಮ್ಮ ಹನುಮಂತು ಅವರು ಇದೇ ರೀತಿ ತೆರೆದ ವಾಹನದಲ್ಲಿ ಯಾವ ಯಾವ ಊರುಗಳು ಸಿಗುತ್ತೋ ಅಲ್ಲೆಲ್ಲವೂ ಕೂಡ ಅಭಿಮಾನಿಗಳಿಗೆ ಕೈ ಕುಲುಕ್ತಾ, ಹೂವಿನ ಹಾರವನ್ನು ಹಾಕಿಸಿಕೊಳ್ತಾ, ಸೆಲ್ಫಿಯನ್ನು ಕೊಡ್ತಾ, ಹಾಡುಗಳನ್ನು ಹಾಡ್ತಾ. ಅಯ್ಯೋ, ಸಾಮಾನ್ಯ ಹಾಡುಗಳಲ್ಲ, ಅದರ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ. ಅದ್ಭುತವಾದ ಹಾಡುಗಳನ್ನು ಹಾಡಿದ್ದಾರೆ. ಎಸ್, ಆಮೇಲೆ ಇನ್ನೊಂದು ನೀವು ಗಮನಿಸಬಹುದು ಇಲ್ಲಿ ಏನಪ್ಪ ಅಂತಂದರೆ, ಇದೇ Hanumanta ಗೆದ್ದಿದ್ದಕ್ಕೆ ಈ ರೀತಿ ಹತ್ತು ಕಿಲೋಮೀಟರ್ಗಳಿಂದ ಈ ಒಂದು ಸಂಭ್ರಮಾಚರಣೆಯನ್ನು ತನ್ನ ಸ್ವಂತ ಊರು ಚಿಲ್ಲೂರು ಬಡ್ನಿ ತನಕ ಈ ತೆರೆದ ವಾಹನದಲ್ಲಿ ಬಂದ. ಅದೇ ಬೆಂಗಳೂರಿನಲ್ಲಿರ್ತಕ್ಕಂಥ ಯಾರೋ ಒಬ್ಬ ವ್ಯಕ್ತಿ ಗೆದ್ದಿದ್ರೆ ಈ ರೀತಿಯಾದ ಸಂಭ್ರಮಾಚರಣೆಯನ್ನು ನಾವು ನೋಡೋಕ್ಕಾಗ್ತಿರ್ಲಿಲ್ಲ ಸ್ವಾಮಿ. ಯಾಕೆಂದರೆ ಬಿ ಹನುಮಂತನನ್ನು ಬಿಟ್ಟು ಬೇರೆಯೊಬ್ಬರು ಯಾರಾದರೂ ಗೆದ್ದಿದ್ರೆ ಯಾವುದೋ ಬಾರಲ್ಲಿ ಕೂತ್ಕೊಂಡು, ಯಾವುದೋ ಒಂದು ಪಬ್ಬೋ ರೆಸ್ಟೋರೆಂಟೋ ಎಲ್ಲೋ ಕೂತ್ಕೊಂಡು ಒಂದು ಒಳ್ಳೆ ಏನಂತಾರೆ ಎಣ್ಣೆ ಪಾರ್ಟಿ ಮಾಡಿಕೊಂಡು ಅವ್ರ ಸ್ನೇಹಿತರುಗಳು ಅವರು ಇವ್ರು ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಆದರೆ ಸ್ವಾಮಿ, ನಿಜವಾಗ್ಲೂ ನಮ್ಮ Hanumanta ಗೆದ್ದಿದ್ದಾನಲ್ಲ, ಅಬಾಬಾಬ, ಎರಡು ಕಣ್ಣು ಸಾಲಲ್ಲ ರೀ. ಇವತ್ತು ಯಾವ ರೀತಿ ಇತ್ತು ಅಂದರೆ ಹಬ್ಬ, ಹನುಮಂತನ ಹನುಮನ ಹಬ್ಬ ಅಂತಾರಲ್ವಾ, ಆ ರೀತಿಯಾದ ಅದ್ಧೂರಿತನ ಆ ಹಳ್ಳಿಗಳಲ್ಲಿ ನಮಗೆ ಕಾಣಿಸ್ತಾ ಇತ್ತು. ಎಸ್, ಆಮೇಲೆ ಇನ್ನೊಂದು ನಮ್ಮ ಹನುಮಂತು ಅವರು ಇವತ್ತು ಇನ್ನೊಂದು ಹಾಡನ್ನು ಹಾಡ್ತಾರೆ. ಏನಪ್ಪ ಅಂತಂದರೆ, ಅವರ ಹಾಡುಗಳಲ್ಲಿ ಯಾವತ್ತೂ ತತ್ವಪದ ಇದ್ದೇ ಇರುತ್ತೆ, ಬದುಕಿನ ನಶ್ವರತೆ ಇರುತ್ತೆ, ಬದುಕಲ್ಲಿ ಏನೂ ಇಲ್ಲ, ಇರೋವರೆಗೂ ಚೆನ್ನಾಗಿರಿ, ಶಿವ ಕೊಟ್ಟಿದ್ದಾನೆ ಅವನೇ ಕಿತ್ಕೊಳ್ತಾನೆ ಅನ್ನುವಂಥ ಒಂದು ಅದ್ಭುತವಾದ ತತ್ವ ಅದರಲ್ಲಿ ಅಡಗಿರುತ್ತೆ. ಆ ರೀತಿ ಹಾಡನ್ನು ಇವತ್ತು ಕೂಡ ಹನುಮಂತು ಅವರು ಹಾಡಿದರು. ಹಾಗೆ ನೀವು ನೋಡಿರ್ಬೋದು, ಬಿಗ್ ಬಾಸ್ನಲ್ಲಿ ಆಲ್ಮೋಸ್ಟು ಎಲ್ಲರ ಗಮನ ಸೆಳೆದಿದ್ದು ಇದೇ ರೀತಿಯ ಹಾಡುಗಳಿಂದ. ಅವರ ನಶ್ವರತೆ ಇರ್ತಕ್ಕಂಥ ಹಾಡುಗಳು ಮತ್ತು ಸತ್ಯ ಇರ್ತಕ್ಕಂಥ ಹಾಡುಗಳು, ತುಂಬ ಅಂದರೆ ತುಂಬ ಅದ್ಭುತವಾದ ಹಾಡುಗಳು ಅವರ ಧ್ವನಿಯಲ್ಲಿ ನಾವು ಕೇಳೋಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ವಿ ಅಂತ ಅಂದ್ಕೊಳ್ತೇವೆ. ಆ ರೀತಿ ಹಾಡುಗಳನ್ನು ಹಾಡಿ ಬಿಗ್ ಬಾಸ್ ಮನೇಲೂ ಕೂಡ ಐದು ಕೋಟಿಗೂ ಅಧಿಕ ಓಟನ್ನು ಜನಗಳಿಂದ ಹಾಕಿಸಿಕೊಂಡು ಗೆದ್ದು ಇವತ್ತು ಹೊರಗಡೆ ಬಂದಿದ್ದಾರೆ ಹನುಮಂತ ಅವರು. ಎಸ್, ಆ್ಯಕ್ಚುಲಿ ಹನುಮಂತು ಅವರಿಗೆ ಇವತ್ತು ಪ್ರಶ್ನೆಯನ್ನು ಕೇಳ್ತಾರೆ, ನೀವುಗೆ ನಿಮಗೆ ಏನು ಐವತ್ತು ಲಕ್ಷ ಬಂತೋ ಅದರಲ್ಲಿ ಏನು ಮಾಡುತ್ತೀರಾ ಅಂತ ಕೇಳಿದ್ರೆ, ಇವತ್ತು ಕೂಡ ನಮ್ಮ ಹನುಮಂತವರು ಮಾತನ್ನು ಬದಲಾಯಿಸಲ್ಲ ರೀ. ಹನುಮಂತವ್ರ ಮಾತನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ. ಅವ್ರು ಹೇಳ್ತಕ್ಕಂಥದ್ದು ಏನ್ರಿ ಸೀಟ್ ಮನೆ ಇದೀರಿ, ಆ ಸೀಟ್ ಮನೆ ಕಿತ್ತಾಕ್ಸಿ ಒಂದೊಳ್ಳೆ ಮೋಲ್ಡ್ ಮನೆ ಮಾಡ್ತೇನೆ, ಅದು ಬಿಟ್ಟರೆ ಮದುವೆ ಆಗ್ತೀನಿ ರೀ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಮದುವೆಗೆ ಯಾರನ್ನು ಕರೀತಾರೆ ಅಂತ ಗೊತ್ತಾ? ಮದುವೆಗೆ ನಮ್ಮ ಕಿಚ್ಚ ಸುದೀಪ್ ಅವರನ್ನು ಕೂಡ ಕರೀತಾರಂತೆ. ಕಿಚ್ಚ ಸುದೀಪ್ ಅವರು ಏನಾದ್ರೂ ಅವರ ಊರಿಗೆ ಹೋಗ್ಬಿಟ್ರೆ ಸ್ವಾಮಿ, ಅಪಾಪಾಪಾಪ ಎಲ್ಲಿ ಇಡೀ ಉತ್ತರ ಕರ್ನಾಟಕನೇ ಬಂದು ಮುತ್ಕೊಬಿಡುತ್ತೆ ಅನಿಸುತ್ತೆ. ಬಟ್ ಅವರ ಹನುಮ ಅವರು ಹೇಳುವಂಥ ಮಾತನ್ನು ಹೇಳಿದ್ದಾರೆ, ನೋಡೋಣ ಮುಂದಿನ ದಿನಗಳಲ್ಲಿ. ಆಮೇಲೆ ಇನ್ನೊಂದು ಪಾಯಿಂಟನ್ನು ನಾನು ನಿಮಗೆ ತಿಳಿಸ್ಲೇಬೇಕು. ಅದೇನಪ್ಪ ಅಂತಂದರೆ, ನೋಡಿ, ಈ ಗೆದ್ದ ತಕ್ಷಣ ಎಲ್ರಿಗೂ ಒಂದು ಏನೋ ಅಂತಾರೆ, ಎರಡು ಕೊಂಬು ಅಂತಲ್ಲ, ಅದು ಬಂದ್ಬಿಡುತ್ತೆ. ಆ್ಯಕ್ಚುಲಿ ಇವತ್ತು ನೀವು ನೋಡಿರ್ಬೋದು, ಹನುಮಂತು ಅವರಿಗೆ ಇಡೀ ಊರು ಊರೇ ಮುತ್ಕೊಳ್ತಾರೆ. ಆದರೆ ಅವರು ಯಾವುದೇ ಒಂದು ಈ ಬೌನ್ಸರ್ ಅಂತಾರಲ್ವ, ಅಂತ್ಯವ್ರನ್ನ ಯಾರೂ ಕೂಡ ಕರ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಅವರ ಊರಿನ ಜನ, ಅವರ ಸ್ನೇಹಿತರುಗಳೇ ಒಂದು ಕೈಗಳ ಕೈಗಳನ್ನು ಕಟ್ಕೊಂಡು ಜಾಸ್ತಿ ಜನ ಮೇಲ್ಗಡೆ ಬೀಳದಿರೋ ರೀತಿ ನೋಡಿಕೊಂಡ್ರು ಅಲ್ವಾ. ಹಳ್ಳಿ ಹುಡುಗನ ಸಿಂಪಲ್ ಸರಳತೆ ಅಂದರೆ ಇದು. ಎಸ್, ನಿಮಗೆಲ್ಲ ಏನನ್ನಿಸ್ತು ಇವತ್ತಿನ ದಿನಗಳು? ಕಮೆಂಟ್ ಮಾಡಿ.